Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಈ ಒಂದು ಕೆಸೆಟ್ 2023ರ ಎಕ್ಸಾಮ್ ಏನಿತ್ತು, I hope ನೀವೆಲ್ಲ ಅದನ್ನು ಅಟೆಂಡ್ ಆಗಿದ್ದೀರಾ. ಜಾನ್ವರಿ 13ನೇ ತಾರೀಕಿಗೆ ನೀವು ಎಕ್ಸಾಮ್ನ ಬರೆದಿದ್ರಲ್ವ? ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಪ್ರಶ್ನೆ ಪತ್ರಿಕೆಗಳ ಅನುವಾದದಲ್ಲಿ ಆದಂತಹ ತಪ್ಪುಗಳು, ಅಂದರೆ ಈ ಒಂದು errors during the translation of the KSET questions ಅಂತ ನಾವು ಹೇಳ್ಬೋದು. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಕೆಸೆಟ್ನಲ್ಲಿ ಕೇಳಿದಂತಹ ಪ್ರಶ್ನೆಗಳ ಒಂದು ಕ್ವಾಲಿಟಿ ಕಡಿಮೆ ಇತ್ತು ಅನ್ನುವುದರ ಒಂದು ಪ್ರಶ್ನೆಗಳನ್ನು ಚರ್ಚೆ ಮಾಡಲಾಗಿದೆ. I hope ನಿಮಗೆಲ್ಲ ಗೊತ್ತಿರುತ್ತೆ, ಈ ಒಂದು ಸೆಷನ್ ಏನು ನಡೀತಾ ಇದೆ, ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಬಜೆಟ್ ಅಧಿವೇಶನ ಏನು ನಡೀತಾ ಇದೆ, ಅದರಲ್ಲಿ ಪ್ರಶ್ನೋತ್ತರ ರೌಂಡ್ ಏನಿರುತ್ತೆ ಅಲ್ಲಿ ನೋಡ್ತಾ ಇರ್ಬೋದು. ಶ್ರೀ ಶಶೀಲ್ ಜಿ ನಮೋಶಿ ಅಂತ ಏನಿದ್ದಾರೆ MLC ಸಾಹೇಬರು, ಸೊ ಅವರು ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಆ್ಯಕ್ಚುಲ್ ಆಗಿ ಏನಾಗಿದೆ, ಈ ಒಂದು ಕೆಸೆಟ್ ಎಕ್ಸಾಮ್ನ ಬಗ್ಗೆ ಏನೆಲ್ಲ ಚರ್ಚೆ ಆಗಿದೆ, ಹಾಗೆಯೇ ಅದೆಲ್ಲ ನಿಮ್ಮ ಎಕ್ಸ್ಪೀರಿಯನ್ಸಿಗೆ ಬಂದಿದೆನಾ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ಚರ್ಚೆ ಮಾಡುವಂತಹ ಪ್ರಯತ್ನ ಮಾಡ್ತೇವೆ. ಸೊ that ಏನು ಇಶ್ಯೂ ಆಗಿತ್ತು ಅದು ನಿಮ್ಮ ಗಮನಕ್ಕೆ ಬರುತ್ತೆ. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೆಸೆಟ್ ಹಾಗೆ KEA recruitment ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay as friends, I hope ನಿಮಗೆಲ್ಲ ಗೊತ್ತಿದೆ ಏನು ವಿಧಾನಸಭೆ ಸೆಷನ್ಸ್ಗಳು ಏನು ನಡೀತಾ ಇದ್ದಾವೆ. 19 ಫೆಬ್ರವರಿಗೆ ಈ ರೀತಿ ಡಿಸ್ಕಷನ್ ಆಗುತ್ತೆ ರಿಗಾರ್ಡಿಂಗ್ ಈ ಒಂದು 545 PSI ಹಾಗೆಯೇ ಕೆಸೆಟ್ ಎಕ್ಸಾಮ್ಸ್ನ ಬಗ್ಗೆ. ನೋಡಿ, ಪ್ರಶ್ನೆ ಏನು ಕೇಳಿದರು ಅಂತ ಹೇಳೋದಾದರೆ, ಇತ್ತೀಚೆಗೆ KEA ಪ್ರಾಧಿಕಾರವು ಏನು ಮಾಡಿತ್ತು, 545 PSI ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೀವು ಬರೆದಂತಹ ಈ ಒಂದು ಕೆಸೆಟ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ತರ್ಜುಮೆ, that means translation ಸೇರಿದಂತೆ ಸಾಕಷ್ಟು ಲೋಪಗಳು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳು ಗುಣಮಟ್ಟ ಇಲ್ಲ ಎಂಬುದನ್ನು ಅಭ್ಯರ್ಥಿಗಳು ಆಕ್ಷೇಪ ಮಾಡ್ತಾ ಇದ್ದಾರೆ. ಸೊ ಇದು ನಿಮ್ಮ ಸರ್ಕಾರದ ಗಮನಕ್ಕೆ ಬಂದಿದೆನಾ ಅಂತ ಕೇಳ್ತಾ ಇದ್ದಾರೆ. I hope ನಿಮಗೆ ಪ್ರಶ್ನೆ ಅರ್ಥ ಆಗಿದೆ. ನೋಡಿ, ಅವರು ಬಹಳ ಮುಖ್ಯವಾಗಿ ಎರಡು ಪ್ರಶ್ನೆನ ಕೇಳ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಈ ಒಂದು ತರ್ಜುಮೆಗೆ ಸಂಬಂಧಪಟ್ಟಂಗೆ, ತರ್ಜುಮೆ is nothing but translation ಅಂತ ನಾವು ಹೇಳ್ತೇವೆ, ಸರಿನಾ? ಅದು ಇಂಗ್ಲೀಷ್ನಿಂದ ಕನ್ನಡ ಆಗಿರ್ಬೋದು ಅಥವಾ what ever language ಆಗಿರ್ಬೋದು. ಸೊ ಟ್ರಾನ್ಸ್ಲೇಷನ್ ಮಾಡುವಾಗ ತುಂಬ ಎರರ್ಸ್ಗಳಾಗಿದ್ದಾವೆ. ಸೊ ಇದರಿಂದ ಅಭ್ಯರ್ಥಿಗಳಿಗೆ ತೊಂದರೆಯಾಗಿದೆ. ಹಾಗೆಯೇ ಈ ಒಂದು ಪ್ರಶ್ನೆಗಳು ತುಂಬ ಕ್ವಾಲಿಟಿ ಆಗಿ ಇದ್ದಿಲ್ಲ, ಗುಣಮಟ್ಟದ್ದು ಇರಲಿಲ್ಲ. ನೋಡಿ, ಇಲ್ಲಿದೆ ನೋಡಿ, ಗುಣಮಟ್ಟದ್ದು ಇಲ್ಲ ಎಂಬುದು ಅಭ್ಯರ್ಥಿಗಳು ಆಕ್ಷೇಪ ಎತ್ತಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆನಾ ಅಂತ ಕೇಳಿದ್ದಾರೆ. ಸೊ ಇದ್ರ ಬಗ್ಗೆ ಆನ್ಸರ್ ಮಾಡಿರುವಂತಹ ಡಾಕ್ಟರ್ MC Sudhakar ಸಾಹೇಬರು ನೋಡಿ, ಕೆಸೆಟ್ ಪ್ರಶ್ನೆ ಪತ್ರಿಕೆಗಳನ್ನು UGC NET ನಿಯಮಾವಳಿಗಳ ಅನುಸಾರ ವಿಷಯ ತಜ್ಞರ ಸಮಿತಿಗಳನ್ನು ರಚಿಸಿ, ನೋಡ್ತಾ ಇರ್ಬೋದು, ವಿಷಯ ತಜ್ಞರು, ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಅಂತ ನಾವೇನು ಹೇಳ್ತೇವೆ, ಸೊ ಅಂತಹ ತಜ್ಞರ ಸಮಿತಿಗಳನ್ನು ರಚಿಸಿ ಸಿದ್ಧಪಡಿಸಲಾಗಿರುತ್ತದೆ, ಸರಿನಾ? ಸೊ ಹಾಗಾಗಿ ಪ್ರಶ್ನೆಗಳಲ್ಲಾಗಲಿ ಹಾಗೆ ಟ್ರಾನ್ಸ್ಲೇಷನ್ಗಳಾಗಲಿ ಯಾವುದೇ ರೀತಿಯಾಗಿರುವಂತಹ ಈ ಒಂದು ಲೋಪ, that means ಈ ಒಂದು ಎರರ್ ಅಂತ ನಾವೇನು ಹೇಳ್ತೇವೆ, ಸೊ ಅದು ಕಂಡು ಬರುವುದಿಲ್ಲ ಅಂತ ಹೇಳಿದ್ದಾರೆ.
ಸರಿನಾ? ಸೊ ಅಕಾರ್ಡಿಂಗ್ ಟು ಅವರ ಪ್ರಕಾರ ಈ ಒಂದು ಕೆಸೆಟ್ ಪ್ರಶ್ನೆ ಪತ್ರಿಕೆಗಳನ್ನು ಏನು ಆಲ್ಮೋಸ್ಟ್ 40+ ವಿಷಯಗಳೇನಿತ್ತು ಆಯಿತಾ, ಈ ಒಂದು GK ಪೇಪರ್ನ ಅಥವಾ ಜನರಲ್ ಸ್ಟಡೀಸ್ ಪೇಪರ್ನ ಹೊರತುಪಡಿಸಿ ಈ ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನು ನಾವೇನು ಮಾಡಿದ್ವಿ, ಬಹಳ ಕೇರ್ಫುಲ್ಲಾಗಿ ಆ್ಯಸ್ ಪರ್ UGC ಗೈಡ್ಲೈನ್ಸ್ಗಳನ್ನು ನಾವು ಫಾಲೋ ಮಾಡಿಕೊಂಡು, ಹಾಗೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಅಂತ ನಾವೇನು ಹೇಳ್ತೀವಿ ಅವರನ್ನು ನಾವು ತಂಡವನ್ನು ರಚನೆ ಮಾಡಿಕೊಂಡು ಸಿದ್ಧಪಡಿಸಿದ್ವಿ ಹೊರತು ಪ್ರಶ್ನೆಗಳಲ್ಲಾಗಲಿ ಜೊತೆಗೆ ಟ್ರಾನ್ಸ್ಲೇಷನ್ಗಳಲ್ಲಾಗಲಿ ಯಾವುದೇ ರೀತಿ ಲೋಪ ಕಂಡು ಬಂದಿರುವುದಿಲ್ಲ ಅಂತ ಹೇಳಿದ್ದಾರೆ. ಸರಿನಾ? ಹಾಗೆಯೇ PSI ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ನೀವೆಲ್ಲ ಯಾರ್ಯಾರು PSI ಎಕ್ಸಾಮ್ಗೆ ಅಟೆಂಡ್ ಆಗಿದ್ರಿ ನೋಡಿ, PSI ಪ್ರಶ್ನೆ ಪತ್ರಿಕೆಯೂ ಸಹ ಎಕ್ಸ್ಪರ್ಟ್ಗಳಿಂದ ಸಿದ್ಧಪಡಿಸಲಾಗಿದ್ದು ಯಾವುದೇ ರೀತಿ ಲೋಪಗಳು ಕಂಡು ಬಂದಿರುವುದಿಲ್ಲ ಅಂತ ಹೇಳಿದ್ದಾರೆ. ಹಾಗೆಯೇ ಬಹಳ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆಯನ್ನು ನಿಮಗೆ ಹೇಳೋದಾದರೆ ನೋಡಿ, ಎರಡನೇ ಪ್ರಶ್ನೆಯನ್ನು ಕೇಳಿದರೆ ಏನು ಲೋಪದೋಷಗಳೇನಿದ್ದಾವೆ ಅಥವಾ ಏನು ಟ್ರಾನ್ಸ್ಲೇಷನಲ್ಲಿ ಇಶ್ಯೂಸ್ಗಳು ಏನಾಗಿದ್ದಾವೆ, ಸೊ ಇದರಿಂದ ಪರೀಕ್ಷಾ ಪ್ರಾಧಿಕಾರವು ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸುವಂತಹ ತಜ್ಞರ ಕೊರತೆ ಏನಾದರೂ ಎದುರಿಸುತ್ತಿದೆನಾ ಅಂತ ಕೇಳಿದ್ದಾರೆ. ಸರಿನಾ? Is KEA facing a expert committee, ಏನಾದರೂ ಆ ಟೀಮ್ನ ಒಂದು ಕೊರತೆ ಇದೆನಾ ಅಂತ ಕೇಳಿದಾಗ ಅಂತಹ ಯಾವುದೇ ಒಂದು ತಜ್ಞರ ಕೊರತೆ ಇರುವುದಿಲ್ಲ. ಸೊ ನಾವು ಏನು ಎಕ್ಸಾಮ್ನ ಕಂಡಕ್ಟ್ ಮಾಡಿದ್ವಿ, ಅದು ಕೆಸೆಟ್ ಆಗಿರ್ಬೋದು, SI exam ಆಗಿರ್ಬೋದು, ಸೊ ಪರ್ಟಿಕ್ಯುಲರ್ ಟೀಮ್ನ ರಚನೆ ಮಾಡಿಕೊಂಡು, ಜೊತೆಗೆ ಬಹಳ ಇಂಪಾರ್ಟೆಂಟ್ ಆಗಿ ಕೆಸೆಟ್ ಎಕ್ಸಾಮ್ನ ಬಗ್ಗೆ ಮಾತನಾಡೋದಾದರೆ we have followed the UGC guidelines. So that UGC ಏನೇನು ಹೇಳುತ್ತೆ ಈ ಒಂದು ಸೆಟ್ ಎಕ್ಸಾಮ್ಸ್ಗಳನ್ನು ನಡೆಸುವಾಗ, ಸರಿನಾ? ಬೇರೆ ಬೇರೆ ರಾಜ್ಯದ ಸೆಟ್ ಎಕ್ಸಾಮ್ ನಡೆಸೋದಕ್ಕೆ UGC ಪರ್ಮಿಷನನ್ನು ಕೊಟ್ಟಿರುತ್ತೆ, ಇನ್ಕ್ಲೂಡಿಂಗ್ ನಮ್ಮ ರಾಜ್ಯದ ಕೆಸೆಟ್ ಸಹ. ಸೊ ಅದೇನೆಲ್ಲ ಹೇಳಿದೆ ಗೈಡ್ಲೈನ್ಸ್, ನಾವು ಅದನ್ನು ಸ್ಟ್ರಿಕ್ಟ್ಲಿ ಫಾಲೋ ಮಾಡಿದ್ದೇವೆ ಹೊರತು ಯಾವುದೇ ರೀತಿ ಲೋಪ ಕಂಡು ಬಂದಿರುವುದಿಲ್ಲ ಅಂತ ಹೇಳಿದ್ದಾರೆ ಆಸ್ಪಿರೆಂಟ್ಸ್. ಹಾಗೆಯೇ ಇನ್ನೊಂದು ಪ್ರಶ್ನೆ, ಕೊನೆಯ ಪ್ರಶ್ನೆಯನ್ನು ಕೇಳಿದರೆ, ಮುಂಬರುವ ಪರೀಕ್ಷೆಗಳಲ್ಲಿ ಇಂತಹ ಲೋಪ, that means ಇಂತಹ ಮಿಸ್ಟೇಕ್ಸ್ಗಳು ಮರುಕಳಿಸದಂತೆ ಸರ್ಕಾರ ಕೈಗೊಳ್ಳಬಹುದಾದ ಕ್ರಮಗಳೇನು ಅಂತ ಕೇಳಿದ್ದಾರೆ. ಏನೆಲ್ಲ ಮೆಜರ್ಮೆಂಟ್ ನೀವು ತಗೊಳ್ತಾರ ಅಂತ ಕೇಳಿದಾಗ, ಸೊ ಇದು ಉದ್ಭವಿಸುವುದಿಲ್ಲ, ಅಂದರೆ ಮತ್ತೆ ಈ ರೀತಿಯ ಮಿಸ್ಟೇಕ್ಸ್ಗಳು ಉದ್ಭವಿಸುವುದಿಲ್ಲ ಅಂತ ಹೇಳಿ ಅವರು ಹೇಳಿದ್ದಾರೆ ಆಸ್ಪಿರೆಂಟ್ಸ್. ನೋಡ್ತಾ ಇರ್ಬೋದು, ಡಾಕ್ಟರ್ MC Sudhakar sir ಏನಿದ್ದಾರೆ ಅವರ ಒಂದು ಸಿಗ್ನೇಚರ್ ಸಹ ಇದೆ. ಬಟ್ ಎನಿ how aspirants, ನಿಮ್ಮ ಗಮನಕ್ಕೆ ಆಯಿತಾ ನೋಡಿ, ಇವರು ಸರ್ನ ಮಾನ್ಯ ಸಚಿವರು ಹಾಗೆ ಕೆಸೆಟ್ KEA ಕಡೆಯಿಂದ ಕ್ಲಿಯರೆನ್ಸ್ ಆಗಿದೆ ದಟ್ ನಾವು what ever question ನಾವೇನು ಫ್ರೇಮ್ ಮಾಡಿದ್ದೇವೆ, ಸೊ ತಜ್ಞರ ಜೊತೆಗೇನೆ ನಾವು ಅದನ್ನು ರಚಿಸಿದ್ದೇವೆ ಹೊರತು ಸೊ ಯಾವುದೇ ರೀತಿಯಾಗಿರುವಂತಹ ಲೋಪ ಇಲ್ಲ ಅಂತ ಹೇಳಿದ್ದಾರೆ. ಸೊ ನಿಮಗೆ ಏನನ್ಸುತ್ತೆ ಇದ್ರ ಬಗ್ಗೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗಿಯೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ಒಂದು ನೋಡಿ ಅಬ್ಜೆಕ್ಷನ್ ಹಾಕುವಂತಹ ಡೇಟ್ ಏನಾಗಿದೆ, I hope ಮುಗಿದೋಗಿದೆ. 17ನೇ ತಾರೀಕು ಫೆಬ್ರವರಿ ಲಾಸ್ಟ್ ಡೇಟ್ ಇತ್ತು. ಸೊ ಈಗ ಏನಿರ್ತಾರೆ ಅವರು KEAದವ್ರು ಏನು ಮಾಡ್ತಾ ಇರ್ತಾರೆ, ಈ ಒಂದು ಫೈನಲ್ ಕೀ ಆನ್ಸರ್ಸ್ಗಳನ್ನು ರೆಡಿ ಮಾಡುವಂತಹ ಒಂದು ಆಯಿತಾ, ಕೆಲಸದಲ್ಲಿ ನಿರತರಾಗಿರ್ತಾರೆ. Because time ಎಲ್ಲ ಮುಗಿದೋಗಿದೆ, ಎರಡು ಸಲ ಅವರು ಟೈಮನ್ನು ಕೊಟ್ಟಿದ್ದರು. ಸರಿನಾ ಫ್ರೆಂಡ್ಸ್? ಸೊ I hope ಅವರು ಏನು ಮಾಡ್ತಾರೆ, ಫೈನಲ್ ಕೀ ಆನ್ಸರ್ಸ್ಗಳನ್ನು ಇನ್ನೊಂದು ಕೆಲವೇ ದಿನಗಳಲ್ಲಿ, ಒಂದು 10 to 15 ಡೇಸಲ್ಲಿ ಫೈನಲ್ ಕೀ ಆನ್ಸರ್ಸ್ಗಳನ್ನೆಲ್ಲ ಬಿಟ್ಟು, ಅದಾಗಿ ಒಂದು 20 ಡೇಸ್ ಆದಮೇಲೆ, ಅಂದರೆ ಈ ಮಾರ್ಚ್ ಎಂಡಲ್ಲಿ ಅಥವಾ ಏಪ್ರಿಲ್ ಮೊದಲ ವಾರದಲ್ಲಿ ನಿಮ್ಮ ಒಂದು ರಿಸಲ್ಟನ್ನು ಬಿಡ್ತಾರೆ ನೋಡಿ, ಸರಿನಾ? ಆ್ಯಂಡ್ ಒನ್ಸ್ ಅಗೇನ್ ಮತ್ತೆ ಕೆಸೆಟ್ ಮತ್ತೆ ಕಾಲ್ಫಾರ್ಮ್ ಆಗುತ್ತೆ, ಸರಿನಾ? 2024ರ ಈ ಒಂದು ಕೆಸೆಟ್ ಸಹ ಕಾಲ್ಫಾರ್ಮ್ ಆಗಬೇಕಾಗತ್ತೆ KEA ಕಡೆಯಿಂದ. ಸೊ ಹಾಗಾಗಿ ಅವರು ಬಹಳ ಫಾಸ್ಟಾಗಿ ಈ ಎಲ್ಲ ಕಾರ್ಯಗಳನ್ನು ಮುಗಿಸ್ತಾರೆ. ಬಟ್ ಎನಿಹೌ, ಇದಾಗಿತ್ತು ಈ ಒಂದು ಏನು ವಿಧಾನಸಭೆಯಲ್ಲಿ ಚರ್ಚೆ ನಡೆದಂತಹ ಕೆಸೆಟ್ ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆಗಳಲ್ಲಿ ಆದಂತಹ ಮಿಸ್ಟೇಕ್ಸ್ಗಳಾಗಿರ್ಬೋದು, ಅಂದರೆ ಈ ಒಂದು ಟ್ರಾನ್ಸ್ಲೇಷನಲ್ಲಿ ಅದರ ಬಗ್ಗೆ clearance friends. Thank you for listening. God bless you all.